Hi, welcome to Ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ಆಶೀರ್ವಾದಕ್ಕಾಗಿ ಹಂಬಲಿಸುತ್ತಾ, ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ, ಆಶೀರ್ವಾದಕ್ಕಾಗಿ ಉಪವಾಸ ತೆಗೆದುಕೊಂಡು, ಆಶೀರ್ವಾದಕ್ಕಾಗಿ ನನ್ನ ಜೀವನದಲ್ಲಿ ಯಾವಾಗ ಆಶೀರ್ವಾದ ಬರ್ತದೆ ಎಂಬುದಾಗಿ ನೀನು ಹಂಬಲಿಸುತ್ತಾ ಇದ್ದೀಯೋ, ನಮ್ಮ ಜೀವನದಲ್ಲಿ ಆಶೀರ್ವಾದ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಒಂದು ಸಂಗತಿಯಾಗಿರ್ತದೆ. ನಮ್ಮ ಜೀವನದಲ್ಲಿ ಏನೇ ನಾವು ಮಾಡ್ಬೋದು, ಏನೇ ಬಿಡ್ಬೋದು, ಆದರೆ ಆ ಎಲ್ಲ ಸಂಗತಿಗಳಲ್ಲಿ ದೇವರ ಆಶೀರ್ವಾದ ನಮ್ಮ ಜೀವನದಲ್ಲಿರಬೇಕೆಂಬುದಾಗಿ ನಾವೆಲ್ಲರೂ ಸಹ ಬಯಸುವಂಥವರಾಗಿರ್ತೇವೆ. ಯಾಕಂದರೆ ಆ ಆಶೀರ್ವಾದ ನಮ್ಮ ಜೀವನದಲ್ಲಿ ಇರಲೇಬೇಕು. ಆಶೀರ್ವಾದ ಇಲ್ಲದೆ ಹೋದರೆ ನಮ್ಮ ಜೀವನದಲ್ಲಿ ನಾವೇನೂ ಸಹ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಏನು ಮಾಡ್ತೀವಿ ಅಂದರೆ, ಆಶೀರ್ವಾದದ ದಿನಗಳಿಗಾಗಿ, ಆಶೀರ್ವಾದದ ಕ್ಷಣಕ್ಕಾಗಿ, ಆಶೀರ್ವಾದದ ಗಳಿಗೆಗಾಗಿ ನಾವೇನು ಮಾಡ್ತೀವಿ ಅಂದರೆ ಹಂಬಲಿಸ್ತಾ ಇರ್ತೇವೆ. ಏನಾದರೂ ಮಾಡಿ ನನ್ನ ಜೀವನದಲ್ಲಿ ನಾನು ಚೆನ್ನಾಗಿ ಆಗಬೇಕು, ನನ್ನ ಜೀವನದಲ್ಲಿ ಆಶೀರ್ವಾದ ಬರಬೇಕು, ನಾನು ಅಭಿವೃದ್ಧಿ ಆಗಬೇಕು, ನಾನು ಚೆನ್ನಾಗಿರ್ಬೇಕೆಂಬುದಾಗಿ ನಾವೆಲ್ಲರೂ ಸಹ ಹಂಬಲಿಸುವವರಾಗಿದ್ದೇವೆ. ಆದರೆ ಪ್ರಿಯ ದೇವ ಮಗುವೆ, ಆಶೀರ್ವಾದದ ಆ ಕಡೆಯ ಗಳಿಗೆಯ, ಆ ಕಡೆಯ ಕ್ಷಣದಲ್ಲಿ ನೀನು ಹೇಗಿದ್ದಿ? ಆಶೀರ್ವಾದದ ಆ ಕ್ಷಣ, ಆಶೀರ್ವಾದದ ಆ ಕಡೆಯ ಕ್ಷಣದಲ್ಲಿ ನೀನು ಹೇಗಿದ್ದಿ? ನಾವು ನಮ್ಮ ಜೀವಿತವನ್ನು ಒಂದು ಸಾರಿ ನಾವು ವಾಕ್ಯದ ನೆರಳಲ್ಲಿ ನಮ್ಮನ್ನು ನಾವು ಶೋಧಿಸಿಕೊಳ್ಳೋಣ್ರಿ. ನಮ್ಮ ಬೈಬಲನ್ನ ವಿಮೋಚನ ಕಾಂಡ ಪುಸ್ತಕಕ್ಕೆ ನಾವು ತಿರುಗಿಸೋಣ್ರಿ. ವಿಮೋಚನ ಕಾಂಡ ಪುಸ್ತಕದಲ್ಲಿ ನಾವು ನೋಡುವಂಥ ಅಂಶ ಏನಪ್ಪ ಅಂದ್ರೆ, ಇಸ್ರಾಯೇಲರನ್ನ ದೇವರು ಐಗುಪ್ತ ದೇಶದಿಂದ ವಿಮೋಚಿಸುವುದನ್ನ ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ನೀವು ಎಂದಾದರೂ ಆಲೋಚಿಸಿದ್ದೀರೋ ಇಸ್ರಾಯೇಲರಿಗೆ ಆಶೀರ್ವಾದಕ್ಕೆ ಹೋಗ್ಲಿಕ್ಕೆ ಮನಸ್ಸಿತ್ತ ಎಂಬುದಾಗಿ? ಯಾಕಂದ್ರೆ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ನಾನೂರ ಮೂವತ್ತು ವರ್ಷಗಳ ಕಾಲ ದಾಸತ್ವದಲ್ಲಿದ್ದಾಗ ದೇವರು ಅವರ ಮೇಲೆ ದಯೆಯನ್ನ ತೋರಿ ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ಮಾಡಿದಂಥ ಆ ವಾಗ್ದಾನಗಳ ನೆನಪು ಮಾಡಿಕೊಂಡು ಅವರನ್ನ ಬಿಡಿಸ್ಬೇಕೆಂಬುದಾಗಿ ದೇವರು ಬರ್ತಾರೆ. ಬಂದು ದೇವರು ಮೋಶೆಯನ್ನ ಕಳಿಸಿ ಅವರನ್ನ ಬಿಡಿಸ್ಲಿಕ್ಕೆ ಹೇಳ್ತಾರೆ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಮೋಶೆ ಇಸ್ರಾಯೇಲರ ಬಳಿಗೆ ಹೋಗಿ, ನಾನು ನಿಮ್ಮನ್ನ ಐಗುಪ್ತ ದೇಶದಿಂದ ಬಿಡಿಸಬೇಕೆಂಬುದಾಗಿ ದೇವರು ನನ್ನನ್ನು ಕಳಿಸಿದ್ದಾನೆ ಎಂಬುದಾಗಿ ಹೇಳಿದಾಗ ಇಸ್ರಾಯೇಲರು ಏನು ಉತ್ತರ ಕೊಟ್ಟಿದಂತ ನೀವು ಅಂದ್ಕೊಳ್ತೀರಿ?
ದೇವರು ನಮ್ಮನ್ನ ಬಿಡಿಸೋದಕ್ಕೋಸ್ಕರವಾಗಿ ಮೋಶೆಯನ್ನ ಕಳಿಸಿದ್ದಾರೆ ಎಂಬುದಾಗಿ ಅವರು ಕುಣಿದು ಕುಪ್ಪಳಿಸಿದ್ರಂತ ಅಂದ್ಕೊಳ್ತೀರಾ? ಅವರು ದೇವರು ನಮ್ಮನ್ನ ಬಿಡಿಸ್ತಾ ಇದ್ದಾರೆ ಎಂಬುದಾಗಿ ದೇವರನ್ನ ಮಹಿಮೆ ಪಡಿಸಿ ದೇವರನ್ನ ಘನಪಡಿಸಿದ್ರು ಅಂತೇಳಿ ಅಂದ್ಕೊಳ್ತೀರಾ? ನೋಡಿ, ನಿಮ್ಮ ಬೈಬಲ್ನ ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯಕ್ಕೆ ತಿರುಗಿಸ್ರಿ. ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಚನಕ್ಕೆ ಬರುವಾಗ ಅಲ್ಲಿ ಹೀಗೆ ಹೇಳ್ತದೆ, ನಾವು ಐಗುಪ್ತ ದೇಶದಲ್ಲಿದ್ದಾಗಲೇ ನೀನು ನಮ್ಮ ಗೊಡವೆಗೆ ಬರಬೇಡ, ನಾವು ಐಗುಪ್ತರಿಗೆ ಸೇವೆ ಮಾಡುವೆವು, ನಾವು ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತರಿಗೆ ಸೇವೆ ಮಾಡುವುದು ಒಳ್ಳೆಯದಾಗುತ್ತಲ್ಲವೇ ಎಂದು ಹೇಳಿದರು. ನೋಡಿ, ದೇವರು ಮೋಶೆಯನ್ನ ಇಸ್ರಾಯೇಲರ ಬಳಿ ಕಳಿಸಿದಾಗ ಇಸ್ರಾಯೇಲ್ಯರು ಒಂದೇ ಸಾರಿ ಅದನ್ನು ಒಪ್ಕೊಳ್ಳಿಲ್ಲ, ಆ ಬಿಡುಗಡೆಯನ್ನ ಅವರು ಅಂಗೀಕರಿಸಲಿಲ್ಲ, ಅದನ್ನ ಅವರು ಸಂತೋಷವಾಗಿ ಸ್ವೀಕರಿಸಲಿಲ್ಲ. ಅವರು ಮೋಶೆಗೆ ಹೇಳಿದ್ರಂತೆ, ನೀ ನಮ್ಮ ಸಹವಾಸಕ್ಕೆ ಬರಬೇಡ ಮಾರಾಯ, ನೀ ನಮ್ಮ ಗೊಡವೆಗೆ ಬರಬೇಡ, ಯಾಕಂತ ಹೇಳಿದ್ರೆ ನಾವು ಅರಣ್ಯದಲ್ಲಿ ಸಾಯೋದಕ್ಕಿಂತ ಐಗುಪ್ತರಿಗೆ ಸೇವೆ ಮಾಡೋದು ಒಳ್ಳೇದೆಂಬುದಾಗಿ ಅವರು ಬಯಸಿದ್ರು. ನೋಡ್ರಿ, ದೇವರು ಅವರನ್ನ ಬಿಡಿಸ್ಬೇಕು ಎಂಬುದಾಗಿ ಬಂದಾಗ ಆ ಬಿಡುಗಡೆಯ ಸಮಯದಲ್ಲಿ ಅವ್ರು ಏನಾಗಿದ್ರು ಅಂಥೇಳಿ ಅಲ್ಲಿ ವಾಕ್ಯ ನಮಗೆ ಕಲಿಸ್ಕೊಡ್ತದೆ. ಯಾಕಂದ್ರೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಇಸ್ರಾಯೇಲರು ಐಗುಪ್ತದಲ್ಲಿ ವಾಸ ಮಾಡ್ತಿದ್ದಾಗ ಒಂದು ಗುಹೆಯಲ್ಲಿ ಒಂದು ಹೇಳಿಕೆ ಸಿಕ್ಕಿದೆ. ಆ ಹೇಳಿಕೆ ಏನಪ್ಪಾ ಅಂದ್ರೆ, ಕರ್ತನಾದ ಯೆಹೋವನೇ ನಮ್ಮನ್ನ ಈ ಐಗುಪ್ತ ದೇಶದಿಂದ ಬಿಡಿಸು ಎಂಬುದಾಗಿ ಬರೆಯಲ್ಪಟ್ಟಂತ ಒಂದು ಬರವಣಿಗೆ ಅಲ್ಲಿ ಸಿಕ್ಕಿದೆ. ನೋಡಿ, ಆ ಬರವಣಿಗೆ ಪ್ರಕಾರ ನೋಡುವಾಗ ಇಸ್ರಾಯೇಲರನ್ನು ದೇವರು ಬಿಡಿಸ್ಲಿಕ್ಕೋಸ್ಕರವಾಗಿ ದೇವರು ಬಂದ. ಹೌದು, ಅವ್ರು ಪ್ರಾರ್ಥಿಸಿದ್ರು, ಹೌದು, ಅವ್ರು ಬಿಡುಗಡೆ ಆಗ್ಬೇಕೆಂಬುದಾಗಿ ಬಯಸಿದ್ರು. ಆದ್ರೆ ಬಿಡುಗಡೆ ಮಾಡ್ಲಿಕ್ಕೆ ದೇವರು ಮೋಶೆಯನ್ನ ಕಳಿಸುವಾಗ, ಅಂದ್ರೆ ಆ ಬಿಡುಗಡೆಯ ಕಡೆಯ ಕ್ಷಣದಲ್ಲಿ ಅವರ ಮನಸ್ಥಿತಿ ಹೇಗಿತ್ತು ನೀವೊಂದ್ಸಾರಿ ಆಲೋಚನೆ ಮಾಡ್ಕೊಳ್ರಿ. ನಾನ್ ನಿಮ್ಗೆ ಇವತ್ತು ಕೇಳುವಂತ ಪ್ರಶ್ನೆ, ನಾನ್ ಕೇಳುವಂತ ವಿಷಯ ಏನಪ್ಪಾ ಅಂದ್ರೆ, ನಿಮ್ ಜೀವನದಲ್ಲೂ ಸಹ ನೀವು ಆ ಸಮಸ್ಯೆ ಒಳಗೆ ಹಾದು ಹೋಗ್ತಾ ಇರುವಾಗ ನೀವು ಪ್ರಾರ್ಥಿಸಿ, ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ, ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ, ಆಶೀರ್ವಾದಕ್ಕಾಗಿ ಎದುರು ನೋಡಿ, ಆ ಕಷ್ಟಗಳಲ್ಲಿ ಹಾಗೆ ನೋಡ್ತಾ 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 ನೀವು ಕಷ್ಟಗಳಿಂದ ಬಿಡುಗಡೆ ಆಗ್ತೀವಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದೀರಾ? ಇಲ್ಲ, ನಾನು ಕಷ್ಟದಲ್ಲಿ ಹಾಗೇ ಇರ್ತೀನಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದೀರಾ? ಒಂದ್ಸಾರಿ ಆಲೋಚನೆ ಮಾಡ್ರಿ. ಇಸ್ರಾಯೇಲ್ಯರ ಆ ಕಡೆಯ ಕ್ಷಣದಲ್ಲಿ, ಇಸ್ರಾಯೇಲ್ಯರ ಆ ಬಿಡುಗಡೆಯ ಕಡೇ ಕ್ಷಣದಲ್ಲಿ ಅವರ ಮನಸ್ಥಿತಿ ಹೇಗಿತ್ತು ಗೊತ್ತಾ? ನಾವಿನ್ನೆಂದಿಗೂ ಸಹ ಇದರಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಬಿಡುಗಡೆ ಆದ್ರೂ ಸಹ ನಾವು ಆ ಬಿಡುಗಡೆಯಲ್ಲಿ ನಮಗೆ ಒಳ್ಳೇದಾಗೋದಿಲ್ಲ, ನಮಗೆ ಕೇಡಾಗ್ತದೆ ಎಂಬುದಾಗಿ ಅವರು ನಂಬಿದ್ರು. ಪ್ರಿಯ ದೇವ ಮಕ್ಕಳೇ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆಶೀರ್ವಾದದ ಕಡೇ ಕ್ಷಣದಲ್ಲಿ ನೀನು ಹೇಗಿದ್ದಿ? ದೇವರು ಅವರ ಮನಸ್ಥಿತಿ ಹೇಗೆ ಇದ್ರು ಸಹ ದೇವರು ಏನಾದ್ರೂ ಮಾಡಿ ಅವ್ರನ್ನ ಹೊರ ತಕ್ಕೊಂಡು ಬರ್ಬೇಕು. ಯಾಕಂದ್ರೆ ದೇವರು ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ವಾಗ್ದಾನ ಮಾಡಿದ್ರಿಂದ ಹೇಗಾದ್ರೂ ಮಾಡಿ ಅವ್ರನ್ನ ಹೊರ ತಕೊಂಡ್ ಬರ್ಬೇಕಂತೇಳಿ ಅವರನ್ನ ದೇವರು ಹೊರ ತೆಗೆದುಕೊಂಡು ಬರ್ತಾರೆ. ಹೊರ ತಕೊಂಡ್ ಬಂದ ಮೇಲೆ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಐಗುಪ್ತದಿಂದ ಬಿಡುಗಡೆಯಾಗಿ ಇಸ್ರಾಯೇಲರ ಪಯಣ ಪ್ರಾರಂಭವಾದಾಗ ಅವ್ರೇನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಐಗುಪ್ತದಿಂದ ಪ್ರಯಾಣವನ್ನ ಪ್ರಾರಂಭಿಸಿ ಅವ್ರು ಸೀನಾಯಿ ಪರ್ವತದ ಬಳಿಗೆ ಬರ್ತಾರೆ. ಸೀನಾಯಿ ಪರ್ವತದಿಂದ ಪ್ರಯಾಣವನ್ನ ಪ್ರಾರಂಭಿಸಿ ಪಾರಹಾನ್ಗೆ, ಪಾರಹಾನ್ ಅರಣ್ಯಕ್ಕೆ ಅವ್ರು ಬರ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ತನಕ ಅವರ ಪ್ರಯಾಣ ಇತ್ತು. ನೋಡ್ರಿ, ಐಗುಪ್ತದಿಂದ ಅವ್ರ ಕಾನಾನ್ ಹತ್ತಿರಕ್ಕೆ ಬರೋ ತನಕ ಅವ್ರ ಪ್ರಯಾಣ ಇತ್ತು. ಆದ್ರೆ ಆ ಪ್ರಯಾಣದಲ್ಲಿ ಸಹ ಅವ್ರು ಹೇಗಿದ್ರು ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಪ್ರಯಾಣದುದ್ದಕ್ಕೂ ಅವರ ಗುನ್ಗುಟ್ಟುವಿಕೆಯನ್ನು ನಾವು ನೋಡ್ತೀವಿ. ಅವರಲ್ಲಿ ಎಂದಿಗೂ ಸಹ ನಂಬಿಕೆ ಇರಲಿಲ್ಲ, ಅವ್ರ ಭಯ ಇತ್ತು, ಭಯಭ್ರಾಂತರಾಗಿದ್ರು. ಅದ್ಭುತಗಳನ್ನ ಕಂಡ್ರು, ಅತಿಶಯಗಳನ್ನ ಕಂಡ್ರು, ದೇವರ ಮಹಿಮೆಯನ್ನ ಕಂಡ್ರು, ದೇವರ ಮೇಘವನ್ನ ಕಂಡ್ರು, ಮೇಘಸ್ತಂಭದಲ್ಲಿ ದೇವರ ಇರುವಿಕೆಯನ್ನ ಕಂಡ್ರು, ದೇವರ ಸ್ವರ ಕೇಳಿಸ್ಕೊಂಡ್ರು. ಎಲ್ಲ ಇದ್ರು ಸಹ ಆ ಪ್ರಯಾಣದಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಗುನುಗುಟ್ಟಿದ್ರು ಅಂತೇಳಿ ಬೈಬಲಲ್ಲಿ ಬರೆಯಲ್ಪಟ್ಟದೆ. ಪೂರ್ತಿ ಬೈಬಲಲ್ಲಿ ಗುನುಗುಟ್ಟುವಿಕೆ ಅನ್ನುವಂಥ ಪದ ಬರೋಬ್ಬರಿ ಇಪ್ಪತ್ತ ಎರಡು ಸಾರಿ ಬರೆಯಲ್ಪಟ್ಟದೆ. ಮತ್ತೆ ನಾನು ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪೂರ್ತಿ ಬೈಬಲಲ್ಲಿ ಗುನುಗುಟ್ಟುವಿಕೆ ಅನ್ನುವಂಥ ಪದ ಇಪ್ಪತ್ತೆರಡು ಸಾರಿ ಬರೆಯಲ್ಪಟ್ಟದೆ. ಆ ಇಪ್ಪತ್ತೆರಡು ಸಾರಿಯಲ್ಲಿ ಹದಿನಾಲ್ಕು ಸಾರಿ ಇಸ್ರಾಯೇಲರು ಗುನುಗುಟ್ಟಿದ್ರು ಎಂಬುದಾಗಿ ಅವರ ಕುರಿತಾಗಿ ಬರೆಯಲ್ಪಟ್ಟದೆ. ಅಂದ್ರೆ ಇಪ್ಪತ್ತೆರಡ ಬಾರಿಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ಅವರು ಗುನುಗಿಟ್ಟಿದ್ರು ಎಂಬುದಾಗಿ ಬೈಬಲ್ ನಮಗೆ ಹೇಳ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡು. ಆ ಪ್ರಯಾಣದಲ್ಲೂ ಸಹ ಅವರು ಗುನುಗುಡ್ತಾ ಇದ್ರು. ಅದರ ನಂತರದಲ್ಲಿ ದೇವ್ರು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯದಲ್ಲಿ ಈಗ ನಿಮ್ಮ ಹಿರಿಯರನ್ನ ಕಳಿಸ್ಕೊಳ್ರಿ, ದೇಶವನ್ನ ಸ್ವಾಧೀನ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಅಲ್ಲಿ ಅವ್ರು ಹೋಗ್ತಾರೆ. ಅವ್ರು ಹೋಗಿ ತಿರುಗಿ ಸುದ್ದಿಯನ್ನ ತೆಗೆದುಕೊಂಡು ಬಂದಾಗ ಅಲ್ಲಿ ಮತ್ತೆ ಹೊಸ ವಿಷಯ ಪ್ರಾರಂಭವಾಗ್ತದೆ. ಇಸ್ರಾಯೇಲ್ಯರು ಮತ್ತೆ ಅರಣ್ಯಕಾಂಡ ಹದಿಮೂರು ಹದಿನಾಲ್ಕನೇ ಅಧ್ಯಾಯದಲ್ಲಿ ಐಗುಪ್ತ ದೇಶಕ್ಕೆ ಹೋಗ್ಬೇಕೆಂಬುದಾಗಿ ಹಿಂತಿರುಗ್ತಾರೆ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ರಾಯೇಲ್ಯರು ಐಗುಪ್ತ ದೇಶದಲ್ಲಿ ನಾನೂರ ಮೂವತ್ತು ವರ್ಷಗಳ ಕಾಲ ಇದ್ದಾಗ ದೇವರವ್ರನ್ನ ಬಿಡಿಸ್ಲಿಕ್ಕೆ ಬಂದಾಗ ಅಲ್ಲಿ ಸಹ ಬಿಡುಗಡೆ ಸಮಯದಲ್ಲಿ ಅವರ ಮನಸ್ಥಿತಿ ಸರಿ ಇರಲಿಲ್ಲ. ಈಗ ಹೇಗಾದ್ರೂ ಮಾಡಿ ನೀವು ಆಶೀರ್ವಾದಕ್ಕೆ ಹೋಗ್ರಪ್ಪ ಎಂಬುದಾಗಿ ಬಿಡುಗಡೆ ಮಾಡಿ ದೇವರ ಅರಣ್ಯಕ್ಕೆ ಕರ್ಕೊಂಡು ಬಂದಾಗ ಆ ಪ್ರಯಾಣದಲ್ಲಿ ಸಹ ಅವರ ಮನಸ್ಥಿತಿ ಸರಿ ಇರಲಿಲ್ಲ. ಈಗ ಅವರು ಐಗುಪ್ತ ದೇಶದಿಂದ ಹೊರಟು ಬಂದು ಕಾನಾನ್ಗೆ ಹತ್ತಿರವಾಗಿದ್ದಾರೆ. ಈಗ ಹೋಗಿ ಅದನ್ನು ಸ್ವಾಧೀನ ಮಾಡ್ಕೊಳ್ರಿ, ಪಡ್ಕೊಳ್ರಿ ಅಂತ ಹೇಳಿದ್ರೆ ಅಲ್ಲಿ ಸಹ ಅವರ ಮನಸ್ಥಿತಿ ಸರಿ ಇರಲಿಲ್ಲ. ಅವರು ಕಾನಾನ್ಗೆ ಹೋಗ್ರಿ ಅಂತ ಹೇಳಿದ್ರೆ ಅವರು ಐಗುಪ್ತಕ್ಕೆ ಹೋಗ್ಲಿಕ್ಕೆ ಸಿದ್ಧರಾಗಿದ್ರು. ನಾನು ಏನ್ ಹೇಳ್ತೀನಿ ಅಂದ್ರೆ, ಅಷ್ಟು ಭಯಂಕರವಾದಂತ ಐಗುಪ್ತಕ್ಕೆ ಹೋಗ್ಲಿಕ್ಕೆ ಅವ್ರಿಗೆ ಇಷ್ಟ ಇದೆ. ನಾನೂರ ಮೂವತ್ತು ವರ್ಷಗಳ ಕಾಲ ದಾಸತ್ವವನ್ನ ಕಂಡಂತ ಆ ಐಗುಪ್ತ ದೇಶಕ್ಕೆ ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸಿತ್ತು. ಆದ್ರೆ ಆಶೀರ್ವಾದಕ್ಕೆ ಹೋಗಬೇಕಾದ ಕಾನಾನ್ಗೆ ಅವರಿಗೆ ಮನಸ್ಸಿರ್ಲಿಲ್ಲ. ಆ ಕಡೆಯ ಕ್ಷಣದಲ್ಲಿ ಅವರ ಮನಸ್ಥಿತಿಗಳು ಬಹಳ ಬದಲಾಗ್ತಿದ್ವು. ಪ್ರಿಯ ದೇವ ಮಗುವೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ನೀನು ಒಂದು ವೇಳೆ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ, ಆಶೀರ್ವಾದಕ್ಕಾಗಿ ಉಪವಾಸ ಮಾಡಿ, ಆಶೀರ್ವಾದಕ್ಕಾಗಿ ನಂಬಿಕೆ ಇಟ್ಟು, ಆಶೀರ್ವಾದಕ್ಕಾಗಿ ಹಂಬಲಿಸುತ್ತಾ ಆಶೀರ್ವಾದ ಕೊಡುವಂತ ಕಡೇ ಗಳಿಗೆಯಲ್ಲಿ ನೀನು ಹೇಗಿದ್ದಿ? ಯಾಕಂದ್ರೆ ದೇವರು ಆ ಸಮಯವನ್ನ ನಿನ್ನಿಂದ ಎದುರು ನೋಡ್ತಾ ಇದ್ದಾನೆ. ಯಾಕಂದ್ರೆ ಇಸ್ರಾಯೇಲರ ಜೀವಿತವನ್ನು ನೋಡುವಾಗ ಆಶೀರ್ವಾದ ಕಡೆಯ ಕ್ಷಣದಲ್ಲಿ ಅವರ ಮನಸ್ಥಿತಿ ಸರಿ ಇರಲಿಲ್ಲ. ಆದ್ರೂ ದೇವರು ಅವ್ರ ಮೇಲೆ ಕೃಪೆಯನ್ನ ತೋರಿ ನಡೆಸಿದ. ಆದ್ರೂ ದೇವರು ಅವ್ರ ಮೇಲೆ ಕೃಪೆಯನ್ನು ತೋರಿ ತೆಗೆದುಕೊಂಡು ಹೋದ. ಆದ್ರೂ ದೇವರು ಅವ್ರ ಮೇಲೆ ಕೃಪೆಯನ್ನು ತೋರಿ ಅವರನ್ನ ಆಶೀರ್ವದಿಸಿದ. ಪ್ರಿಯ ದೇವ ಮಗುವೆ, ಇವತ್ತಿಗೂ ಸಹ ನಾವ್ ಇಂಥ ಸ್ಥಿತಿಯಲ್ಲಿ ಇದ್ದಾಗ್ಯೂ ಸಹ ಇಂದಿಗೂ ನಮ್ಮ ಜೀವನದಲ್ಲಿ ಏನಾದ್ರೂ ಸ್ವಲ್ಪ ಸ್ವಲ್ಪ ಆಶೀರ್ವಾದ ಬರ್ತಾ ಇದೆ ಅಂದ್ರೆ, ಅಲ್ಪ ಸ್ವಲ್ಪ ಆಶೀರ್ವಾದ ಬರ್ತಾ ಇದೆ ಅಂದ್ರೆ ಅದು ದೇವರ ಕೃಪೆಯಿಂದ ಆಗಿರ್ತದೆ. ಹಾಗಾಗಿ ನಿನ್ನನ್ನು ಆಶೀರ್ವದಿಸುವಂತ ದೇವರು ನಿನ್ನ ಬಳಿಗೆ ಬಂದಾಗ ನೀನ್ ಹೇಗಿದ್ದಿ? ನಿನ್ನನ್ನು ಆಶೀರ್ವದಿಸುವಂತ ದೇವರು ನಿನ್ನ ಬಳಿಗೆ ಬಂದಾಗ ನೀನ್ ಹೇಗಿದ್ದಿ? ನೀನು ಆಶೀರ್ವಾದಕ್ಕಾಗಿ ಹಂಬಲಿಸಿ ಸೋತು ಬಹಳವಾಗಿ ನೊಂದು ಆ ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ಯಾ? ಹಾಗಾದ್ರೆ ಇಂದು ನೀನ್ ನಂಬಿಕೆ ಇಟ್ಟಂತ ದೇವರು, ನೀನ್ ನಂಬಿಕೆ ಇಟ್ಟಂತ ದೇವರು ನಿನ್ನ ಬಳಿಗೆ ಬಂದಾಗ, ನಿನ್ನ ಬಿಡಿಸ್ಲಿಕ್ಕೆ ಬಂದಾಗ, ನಿನ್ನ ಆಶೀರ್ವದಿಸ್ಲಿಕ್ಕೆ ಬಂದಾಗ ನೀನ್ ಹೇಗಿದ್ದಿ? ಯಾಕಂದ್ರೆ ದೇವರು ಪ್ರತಿಯೊಬ್ಬರನ್ನು ಆಶೀರ್ವದಿಸ್ಲಿಕ್ಕೆ ಬರ್ತಾನೆ. ದೇವರು ಪ್ರತಿಯೊಬ್ಬರ ನಂಬಿಕೆಯನ್ನ ಸನ್ಮಾನಿಸ್ತಾನೆ. ದೇವರು ಪ್ರತಿಯೊಬ್ಬರ ಪ್ರಾರ್ಥನೆಯನ್ನ ಕೇಳ್ತಾನೆ. ದೇವರು ಪ್ರತಿಯೊಬ್ಬರ ಪ್ರಾರ್ಥನೆಗಳ ಉತ್ತರವನ್ನ ಕೊಡ್ತಾನೆ. ಅವರ ಕಷ್ಟ ಸಂಕಟ ಕಣ್ಣೀರುಗಳಿಂದ ಬಿಡಿಸ್ಲಿಕ್ಕೆ ಬಂದೇ ಬರ್ತಾನೆ. ಹಾಗಾದ್ರೆ ಬರುವಂತ ಸಮಯದಲ್ಲಿ ನೀನ್ ಹೇಗಿದ್ದಿ? ನಿನ್ನ ಜೀವನದಲ್ಲಿ ನಿನಗೆ ಬೇಕಾದನ್ನ ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿ, ಉಪವಾಸ ಮಾಡಿ, ನಂಬಿಕೆ ಇಟ್ಟು ಆ ಸಮಯದಲ್ಲಿ ಮಾತ್ರ ಎಲ್ಲವನ್ನ ಮಾಡಿ, ಆ ನಂತರದಲ್ಲಿ ಅದು ಬರುವಾಗ, ಅಂದ್ರೆ ಆ ಆಶೀರ್ವಾದಗಳು ಬರುವಾಗ ನಿನ್ನ ಜೀವಿತವನ್ನ ಬದಲಾಯಿಸ್ಕೋಬೇಡ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಅವಶ್ಯಕತೆ ಇದ್ದಾಗ ದೇವರನ್ನ ಪ್ರಾರ್ಥಿಸಿ, ದೇವರ ಮೇಲೆ ನಂಬಿಕೆ ಇಟ್ಟು, ದೇವರನ್ನ ಉಪವಾಸ ಮಾಡಿ, ಆ ಆಶೀರ್ವಾದ ಬರುವಂತ ಸಮಯದಲ್ಲಿ ನಿನ್ನನ್ನ ನೀನು ಬದಲಾಯಿಸ್ಕೋಬೇಡ. ಆಶೀರ್ವಾದದ ಕಡೇ ಕ್ಷಣದಲ್ಲಿ ನೀನು ಹೇಗಿದ್ದಿ? ಒಂದು ವೇಳೆ ನಿನ್ನ ಆಶೀರ್ವಾದ ಈ ಕ್ಷಣದಲ್ಲಿ ಬರ್ಬೋದು, ಮುಂದಿನ ಕ್ಷಣದಲ್ಲಿ ಬರ್ಬೋದು. ಆ ಕ್ಷಣದಲ್ಲಿ ನಿನ್ನ ಮನಸ್ಥಿತಿ ಹೇಗಿದೆ? ದೇವರು ಕೊಡ್ತಾರನ್ನುವಂಥ ಮನಸ್ಥಿತಿ ಇದೆಯಾ? ದೇವ್ರು ಕೊಡಲ್ಲ ಬಿಡಪ್ಪ, ಇದೇ ನನ್ನ ಜೀವಿತ, ಹೀಗೆ ನಾನು ಹೋಗ್ಬೇಕಂತೇಳಿ ನೀನು ಅಂದ್ಕೊಳ್ತಾ ಇದೀಯಾ? ಇದೇ ನನ್ನ ಜೀವಿತ, ನಾನು ಹೀಗೆ ಇರ್ಬೇಕೆಂಬುದಾಗಿ, ಹೀಗೆ ಇರ್ತೀನಿ ಎಂಬುದಾಗಿ ನೀನು ನಂಬ್ತಾ ಇದೀಯಾ? ಹೇಗಿದ್ದಿ ಪ್ರಿಯ ದೇವ ಮಗುವೆ? ಆದ್ರಿಂದ ಇಂದು ಆ ಮನಸ್ಥಿತಿಯನ್ನು ಬದಲಾಯಿಸ್ಕೋ, ಆ ಮನಸ್ಸನ್ನು ಬದಲಾಯಿಸ್ಕೋ. ಇಲ್ಲ, ನಾನು ಪ್ರಾರ್ಥಿಸಿದ್ದೆ, ನನ್ನ ಪ್ರಾರ್ಥನೆ ದೇವರು ಕೇಳಿದ್ದಾರೆ, ನಾನು ಆಸೆ ಪಟ್ಟಿದ್ದೆ, ನನ್ನ ಆಸೆ ಪಟ್ಟಿದ್ದನ್ನು ದೇವರು ಕೊಡ್ತಾರೆ, ನಾನು ನಂಬಿಕೆ ಇಟ್ಟಿದ್ದೆ, ನನ್ನ ನಂಬಿಕೆ ಇಟ್ಟಿದ್ದನ್ನು ದೇವರು ಕೊಡ್ತಾರೆ ಎಂಬುದಾಗಿ ದೇವರಲ್ಲಿ ಬಲವಾದಂಥ ನಿರೀಕ್ಷೆ ಇಟ್ಟು ಕಾದು ಕುಳಿತುಕೋ ಪ್ರಿಯ ದೇವ ಮಗುವೆ. ನಿರೀಕ್ಷೆ ಪ್ರತಿದಿನ ಇರಲಿ, ಪ್ರತಿದಿನ ಇರಲಿ, ಪ್ರತಿದಿನ ಇರಲಿ. ಯಾಕಂದ್ರೆ ಮುಂದಿನ ಕ್ಷಣ, ನೀನು ಪ್ರಾರ್ಥಿಸಿದ ಮುಂದಿನ ಕ್ಷಣ, ನೀನು ನಂಬಿಕೆ ಇಟ್ಟ ಮುಂದಿನ ಕ್ಷಣ, ನೀನು ಎದುರು ನೋಡಿದ ಮುಂದಿನ ಕ್ಷಣ ನಿನ್ನ ಆಶೀರ್ವಾದ ಬರುವಂತ ಸಮಯದ ಕ್ಷಣ ಆಗಿರ್ತದೆ. ನೀನು ಪ್ರಾರ್ಥಿಸುವಂತ ಸಮಯ, ನೀನು ನಂಬಿಕೆ ಇಟ್ಟಂತ ಸಮಯ, ನೀನು ಎದುರು ನೋಡುವಂತ ಸಮಯ, ಮೇ ಬಿ ಅದು ಕಷ್ಟದ ಸಮಯ, ಕಣ್ಣೀರಿನ ಸಮಯ, ಹೋರಾಟದ ಸಮಯ ಆಗಿರ್ಬೋದು. ಆದ್ರೆ ನೀನು ಪ್ರಾರ್ಥಿಸಿದ ನಂತರ, ನೀನು ಎದುರು ನೋಡಿದ ನಂತರ, ನೀನು ನಂಬಿಕೆ ಇಟ್ಟಂತ ನಂತರ ನಿನ್ನ ಆಶೀರ್ವಾದದ ಕ್ಷಣ ಆಗಿರ್ತದೆ. ನಿನ್ನ ಮುಂದಿನ ಕ್ಷಣ ಆಶೀರ್ವಾದ ಕ್ಷಣ ಆಗಿರ್ತದೆ. ಯಾಕಂದ್ರೆ ನೀನು ಮಾಡ್ಬೇಕಾದನ್ನು ಮಾಡಿದ್ದಿ, ಈಗ ದೇವರು ಮಾಡಬೇಕಾದ್ದು ಮುಂದೆ ಇದೆ. ನೀನು ಮಾಡಬೇಕಾದನ್ನ ಮಾಡಿದ್ದಿ, ದೇವರು ಮಾಡುವಂಥದ್ದನ್ನ ಮುಂದೆ ಇರುವಾಗ ಯಾವ ಕ್ಷಣದಲ್ಲಿ ಬೇಕಾದರೂ ದೇವರು ನಿನ್ನ ಜೀವಿತವನ್ನು ಆಶೀರ್ವದಿಸ್ಬೋದು. ಹಾಗಾದ್ರೆ ಆಶೀರ್ವದಿಸುವಂಥ ಕ್ಷಣದಲ್ಲಿ ನೀನು ಹೇಗಿದ್ದಿ? ಆಶೀರ್ವಾದ ಮಾಡಲಿಕ್ಕೆ ದೇವರು ನಿನ್ನ ಬಳಿಗೆ ಬಂದಾಗ ನಿನ್ನ ನಂಬಿಕೆ ಹೇಗಿದೆ? ಆಶೀರ್ವಾದ ಮಾಡಲಿಕ್ಕೆ ದೇವರು ನಿನ್ನ ಬಳಿಗೆ ಬಂದಾಗ ನಿನ್ನ ಪ್ರಾರ್ಥನೆ ಜೀವಿತ ಹೇಗಿದೆ? ಆಶೀರ್ವಾದ ಮಾಡಲಿಕ್ಕೆ ನಿನ್ನ ಬಳಿಗೆ ಬಂದಾಗ ನಿನ್ನ ವಾಕ್ಯ ಓದುವಂಥ ಜೀವಿತ ಹೇಗಿದೆ? ಆಶೀರ್ವಾದ ಮಾಡಲಿಕ್ಕೆ ದೇವರು ನಿನ್ನ ಬಳಿಗೆ ಬಂದಾಗ ಸಭೆಗೆ ಹೋಗುವಂಥ ಜೀವಿತ ಹೇಗಿದೆ? ಆಶೀರ್ವಾದ ಮಾಡಲಿಕ್ಕೆ ದೇವರು ನಿನ್ನ ಬಳಿಗೆ ಬಂದಾಗ ನಿನ್ನ ಆಧ್ಯಾತ್ಮಿಕ ಜೀವಿತ ಹೇಗಿದೆ? ಒಂದ್ಸಾರಿ ಆಲೋಚನೆ ಮಾಡ್ಕೋ. ದೇವರು ನಿನ್ನ ಕೈ ಬಿಡೋದೇ ಇಲ್ಲ. ದೇವರು ನಿನ್ನ ಬಳಿಗೆ ಬಂದೇ ಬರ್ತಾರೆ, ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸ್ತಾರೆ. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.